ನಾವೀಗ ಸಿದ್ದಾಪುರ ತಾಲೂಕಿನ ಬೇಡ್ಕಣಿಯಲ್ಲಿದ್ದೀವಿ. ಇಲ್ಲಿ ಶನಿವಾರ ಪುನಶ್ಚೇತನಗೊಂಡ ಕೆರೆಯನ್ನ ಸ್ಥಳೀಯ ಗ್ರಾಮ ಪಂಚಾಯತ್ಗೆ ಕೆರೆ ಅಭಿವೃದ್ಧಿ ಸಮಿತಿಯವರು ಹಸ್ತಾಂತರ ಮಾಡಿದ್ದಾರೆ. ನಿನ್ನೆ ಬಾಗಿನ ಅರ್ಪಣೆ ಮತ್ತು ಹಸ್ತಾಂತರ ಕಾರ್ಯಕ್ರಮ ನಡೆದಿತ್ತು. ಅದರ ನಂತರ ಇವತ್ತು ಲೋಕಾರ್ಪಣೆಗೊಂಡ ಕೆರೆ ಬಗ್ಗೆ ಕೆರೆ ಅಭಿವೃದ್ಧಿ ಸಮಿತಿಯವರು, ಸ್ಥಳೀಯರು ಹಾಗೂ ಗ್ರಾಮ ಪಂಚಾಯತ್ ಆಡಳಿತದವರು ಏನು ಹೇಳ್ತಾರೆ ಅಂತೇಳಿ ಕೇಳೋಣ ಬನ್ನಿ.
ಮತ್ತು ನಮ್ಮ ಊರಿನ ಗ್ರಾಮದಿಂದ ಸಮಿತಿ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಕೆರೆಯನ್ನು ಸುರಕ್ಷಿತವಾಗಿ ಮಾಡಿದ್ದಾರೆ. ಅದನ್ನು ಇನ್ನು ಮುಂದೆ ಉತ್ತಮ ರೀತಿಯಲ್ಲಿ ನಾವು ಪಂಚಾಯತಿ ವತಿಯಿಂದಲೂ ನಮ್ಮ ಸೆಕ್ರೆಟರಿ ಅವರು ಹೇಳಿದ್ದಾರೆ, ಅದಕ್ಕೆಲ್ಲ ಬೋರ್ಡ್ ಹಾಕಿ ಒಳ್ಳೆ ಉತ್ತಮ ರೀತಿಯಿಂದ ನೋಡ್ಕೊಳ್ಬೇಕು, ಸ್ವಚ್ಛದ ಸ್ವಚ್ಛ ರೀತಿಯಿಂದ ಎಲ್ಲ ಊರಿನವರು ಕಾಪಾಡಬೇಕು. ಮತ್ತು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದಲೂ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಸ್ವಚ್ಛತೆ ಕಾಪಾಡ್ಕೊಳ್ಳೋಣ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ನೀರನ್ನು ಒಳ್ಳೆಯ ಕಾರ್ಯಕ್ರಮಕ್ಕೆ ಉಪ ಉದ್ಯೋಗದಿಂದ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಮಾತ್ರ ಕೊಡ್ತೀವಿ. ಬಿಟ್ಟರೆ ಅಕಸ್ಮಾತ್ ಇಲ್ಲಿ ಯಾರು ಕಾಂಟ್ರಾಕ್ಟರ್ ಬಂದು ನೀರು ರಸ್ತೆಗೆ ಬೇಕು ಉಪಯೋಗಿಸೋಕೆ ಅದಕ್ಕೆ ಕೊಟ್ಟರೆ ನಮಗಿಲ್ಲಿ ಸಮಸ್ಯೆ ಆಗ್ತದೆ. ಯಾಕಂತ ಹೇಳಿದ್ರೆ ಊರು ಗ್ರಾಮ ಕಮಿಟಿಯಿಂದ ಮೀನು ಮರಿಗಳನ್ನು ಸಾಕಿದ್ದಾರೆ, ಅದು ಉಪಯೋಗ ಬರ್ತದೆ ಅಲ್ಲ ನಮಗೆ. ಮುಂದಿನ ದಿನಗಳಲ್ಲಿ ತೊಂದರೆ ಆಗ್ತದೆ ನೀರು ಬತ್ತಿ ಹೋದರೆ. ಅದಕ್ಕೋಸ್ಕರ ಒಳ್ಳೆ ಕಾರ್ಯಕ್ರಮಕ್ಕೆ ಯಾವುದಕ್ಕಿದ್ರು ನೀರು ಬಳಕೆ ಕೊಡ್ತೀವಿ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ನಿನ್ನೆ ನಾವು ಕೂತವಾಗ ಪಂಚಾಯತ್ ಪಿ ಡಿ ಅವರ ಹತ್ರ ಮಾತಾಡಿದೆ. ಅದನ್ನು ನಿನ್ನೆಲ್ಲ ತಕ್ಷಣವಾಗಿ ಅವರು ತಕ್ಷಣಕ್ಕೆ ಉದ್ಯೋಗ ಖಾತ್ರಿ ಅಡಿ ಕ ಸುತ್ತು ಪಿಚ್ಚಿಂಗ್ ಮಾಡಲಿಕ್ಕೆ ಮತ್ತು ತಕ್ಷಣಕ್ಕೆ ನಮಗೆ ಆದಷ್ಟು ಬೇಗನೆ ಗಿಡಗಳಿಗೆ ಬೇಲಿ ಆಗಬೇಕು ಸುರಕ್ಷಿತವಾಗಿ ಅಂದೆ. ಅದಕ್ಕೂ ಸಹ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಪಿ ಡಿ ಅವರು ಉದ್ಯೋಗ ಖಾತ್ರಿ ಅಡಿಯಲ್ಲಿ. ಮುಂದಿನ ದಿನಗಳಲ್ಲಿ ನಾವು ಮಾಡೋದು ಪ್ರಯತ್ನ ಪಡ್ತೀವಿ.
ಇಲ್ಲಿ ತನಕ ಕೆರೆ ಅಭಿವೃದ್ಧಿ ಕಮಿಟಿಯವರು ಮತ್ತು ಗ್ರಾಮಸ್ಥರು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ವಿಶ್ವಂಭರ ಟಿವಿಯೊಂದಿಗೆ ಮಾತನಾಡಿ, ನಾವು ಈಗಾಗಲೇ ಕೆರೆಯನ್ನು ಅಭಿವೃದ್ಧಿಪಡಿಸಿ ಗ್ರಾಮ ಪಂಚಾಯತ್ಗೆ ಹಸ್ತಾಂತರ ಮಾಡಿದ್ದೇವೆ. ಇಲ್ಲಿ ಒಳಗೆ ಪ್ರವೇಶಿಸಿ ಯಾವುದಾದ್ರೂ ಅನಾಹುತಗಳಾದರೆ, ಅಂದರೆ ಅನುಮತಿ ಇಲ್ಲದೆ ಪ್ರವೇಶ ಮಾಡಿ ಅನಾಹುತಗಳಾದರೆ ಅದಕ್ಕೆ ಅವರೇ ಹೊಣೆ ಆಗ್ತಾರೆ. ಯಾವುದೇ ಕಾರಣಕ್ಕೂ ಅನುಮತಿ ಇಲ್ಲದೆ ಒಳಗೆ ಪ್ರವೇಶ ಮಾಡುವಂತಿಲ್ಲ ಮತ್ತು ಈ ಕೆರೆಯ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಂಥದ್ದು ಸ್ಥಳೀಯ ಸಾರ್ವಜನಿಕರ ಕರ್ತವ್ಯವಾಗಿದೆ. ಇಲ್ಲಿಯ ನೀರನ್ನು ಸದುದ್ದೇಶಕ್ಕೆ ಬಳಸ್ಕೊಳ್ಳೋದಾದರೆ ನಮ್ಮ ಅನುಮತಿ ಇದೆ, ಅದು ಮತ್ತು ಅದಕ್ಕೂ ಅನುಮತಿಯನ್ನು ತಗೊಂಡು ನೀವು ಕೆರೆಯ ನೀರಿನ ಉಪಯೋಗನ ಪಡ್ಕೊಳ್ಳಿ. ಇನ್ನು ಮುಂದುವರೆದು ಯಾರಾದರೂ ಆಸಕ್ತರು ಇಲ್ಲಿ ಈಜು ಕಲಿಯೋದಿದ್ರೆ ಕೂಡ ನಾವು ಈ ಕೆರೆಯನ್ನು ಉಪಯೋಗ ನಿಮಗೆ ಕೊಡ್ತೇವೆ, ಆದರೆ ಅದಕ್ಕೂ ಪರ್ಮಿಷನನ್ನು ತಗೋಬೇಕಾಗತ್ತೆ ಅಂತ ಹೇಳಿದರು.
ಜೇಡಿಗೆರೆ ಕೆರೆ ಸಮಿತಿಯ ಪರವಾಗಿ ಜೇಡಿಗೆರೆಯನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೆರೆ ಸಮಿತಿ ಹಾಗೂ ಊರವರ ಎಲ್ಲ ಗ್ರಾಮ ಪಂಚಾಯತ್ ಸಂಯುಕ್ತ ಆಶ್ರಯದಲ್ಲಿ ಕೆರೆಯನ್ನು ಅಭಿವೃದ್ಧಿಪಡಿಸುವ ಕುರಿತು ಚರ್ಚಿಸಿ ಒಂದು ತೀರ್ಮಾನಕ್ಕೆ ಬರಲಾಯಿತು. ಆವಾಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಕೆರೆಯನ್ನು ಜೇಡಿಗೆರೆಯನ್ನು ಕೈಗೆತ್ತಿಕೊಂಡರು.
ಆವಾಗ ಕೆರೆಯನ್ನು ತೆಗೆಯೋದು ಹೇಗೆ ಏನು ಅಂತ ವಿಚಾರ ಬಂದಾವಾಗ ಊರವರೆಲ್ಲ ಸಹಕಾರದಿಂದ ಮಣ್ಣನ್ನು ನಾವು ತೆಗೆದುಕೊಂಡು ಹೋಗ್ತೇವೆ, ಕೆರೆಯನ್ನು ತೆಗೀರಿ ಅಂತ ಒಂದು ಒಳ್ಳೆಯ ಮೆಸೇಜ್ ಕೊಟ್ಟರು. ಆ ದಿಶೆಯಲ್ಲಿ ಸಮಿತಿಯನ್ನು ನಿರ್ಮಿಸಿ ಸಮಿತಿಯವರು ಎಲ್ಲ ಜವಾಬ್ದಾರಿ ತೆಗೆದುಕೊಂಡು ಉತ್ತಮವಾಗಿ ಕೆರೆ ತೆಗೆಸೋದ್ರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಊರವರ ಸಹಕಾರದಿಂದ ಇವಾಗ ಕೆರೆ ಅತ್ಯುತ್ತಮ ರೀತಿಯಲ್ಲಿ ಹೂಳೆತ್ತಿ ಎಲ್ಲ ರೈತರಿಗೆ ಅನುಕೂಲವಾಗುವ ಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಹಾಗೆ ಸುತ್ತಮುತ್ತಲಿನ ಗದ್ದೆಗಳಿಗೆ ಹಾಗೂ ಬೋರ್ವೆಲ್ಗಳು, ಬಾವಿಗಳು, ಅಂತರ್ಜಲ ಮಟ್ಟ ಹೆಚ್ಚಾಗ್ತದೆ ಈ ಕೆರೆಯ ನೀರಿನ ತುಂಬಿ ನಿಲ್ಲೋದ್ರಿಂದ. ಎಲ್ಲರಿಗೂ ಒಂದು ಖುಷಿ ಇದೆ ಈ ಕೆರೆಯ ನಿರ್ಮಾಣ ಆದ್ದರಿಂದ. ನಿನ್ನೆ ಕೆರೆಯನ್ನು ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಿಸಲಾಯಿತು. ಆವಾಗ ಗ್ರಾಮ ಪಂಚಾಯತಿಯವರು ಕೂಡ ಇದರ ಮುಂದಿನ ಅಭಿವೃದ್ಧಿ ಬಗ್ಗೆ ಅವರು ಯೋಚನೆ ಮಾಡ್ತೇವೆ, ನಾವು ಮುಂದಿನ ಅಭಿವೃದ್ಧಿಯನ್ನು ನಾವು ಮಾಡ್ತೇವೆ ಅಂತ ಕೂಡ ಭರವಸೆ ನೀಡಿದ್ದಾರೆ. ಈ ಕೆರೆ ಕೆರೆಯ ಸ್ವಚ್ಛತೆಯನ್ನು ಕೂಡ ಗ್ರಾಮ ಕಮಿಟಿ ಮತ್ತು ಗ್ರಾಮ ಪಂಚಾಯತಿಯವರು ನಿರ್ವಹಿಸ್ತೇವೆ ಅಂದ್ಕೊಂಡು ನಿರ್ವ ಮುಂದಿನ ಹಂತದಲ್ಲಿ ನಿರ್ವಹಿಸ್ ನಿರ್ ನಿರ್ವಹಿಸ್ತಾರೆ. ಈ ದಿಶೆಯಲ್ಲಿ ಕೆರೆ ಸಮಿತಿಯವರು ಭಾಳ ಪ್ರಾಮಾಣಿಕವಾಗಿ ಉತ್ತಮ ರೀತಿಯಲ್ಲಿ ಎಲ್ಲ ಸದಸ್ಯರುಗಳು ಪ್ರ ಕೆಲಸವನ್ನು ನಿರ್ವಹಿಸಿ ಈ ಕೆರೆ ಅಭಿವೃದ್ಧಿಯತ್ತ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈ ಕೆ ಈ ಕೆರೆ ಬೇಡ್ಕಣಿಗೆ ಬರಲಿಕ್ಕೆ ಕಾರಣ ಮುಖ್ಯ ಕಾರಣ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಂಘದಲ್ಲಿ ಇದ್ದಂಥ ಜಯಪ್ರಕಾಶ್ ನಾಯ್ಕ ಅವರು ಒಂದು ನಮ್ಮ ಊರಲ್ಲಿ ನಾವು ಕೆರೆಯನ್ನು ನಿರ್ಮಿಸ್ತೇವೆ ಅಂತ ಕೇಳ್ಕೊಂಡಾಗ ಅದಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಒಂದು ಸಹಕಾರವನ್ನು ನೀಡಿ ಇದೇ ಕೆರೆಯನ್ನು ತಾಲೂಕಿನಲ್ಲಿ ಕೈಗೆತ್ತಿಕೊಂಡರು. ಆ ದಿಶೆಯಲ್ಲಿ ಸಮಿತಿಯ ಪದಾಧಿಕಾರಿಗಳೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಈ ಕೆರೆ ಒಂದು ಉತ್ತಮ ರೀತಿಯಲ್ಲಿ ನಿರ್ಮಾಣವಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕೆರೆಯನ್ನು ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಆಯಾ ಊರಿನವರು ಅಭಿವೃದ್ಧಿಪಡಿಸಿ ಕೆರೆ ಸಮಿತಿಯನ್ನು ರಚನೆ ಮಾಡಿಕೊಂಡು ಇದೇ ರೀತಿ ಒಳ್ಳೆಯ ಕೆರೆಗಳ ಹೂಳೆತ್ತಿ ಒಳ್ಳೆಯ ಊರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಬೇಕು ಅಂತ ಈ ಮೂಲಕ ಮಾಧ್ಯಮ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್, ಈಗ ಬೇಡ್ಕಣಿಯಲ್ಲಿ ಒಂದು ಸುಂದರವಾದಂತಹ ಕೆರೆ ನಿನ್ನೆ ಹಸ್ತಾಂತರಗೊಂಡು ಬಾಗಿನ ಅರ್ಪಣೆ ಕಾರ್ಯಕ್ರಮ ಮತ್ತು ಹಸ್ತಾಂತರ ಆಗಿದೆ. ಈ ಕೆರೆ ಬಗ್ಗೆ, ಇದು ಜೇಡಗೆರೆ ಕೆರೆ ಅನ್ನುವಂಥ ಹೆಸರು ಯಾಕೆ ಬಂತು ಮತ್ತು ಏನು ಅದ್ರ ಹಿನ್ನೆಲೆ ಏನು ಅಂತ ಸ್ವಲ್ಪ.
ಇದು ಸರ್, ಇದು ಬೇಡ್ಕಣಿ ವಿಶೇಷವಾಗಿ ಬೀಳಗಿ ಅರಸರ ಕಾಲದಲ್ಲಿ ಅವರ ಮಾಂಡಳಿಕರು ಇಲ್ಲಿ ಕೆಲಸ ಮಾಡಿದಂಥ ಒಂದು ಕ್ಷೇತ್ರ ಇದು. ಕೋಟೆ, ಕೆರೆ ಎಲ್ಲ ಸುತ್ತಮುತ್ತಲಲ್ಲಿ ಇದ್ದಾವೆ, ಪುರಾತನ ದೇವಸ್ಥಾನಗಳು ಸಹ ಇದ್ದಾವೆ. ಹಾಗಾಗಿ ಇಲ್ಲಿ ಒಂದು ವಿಶೇಷವಾದಂಥ ಒಂದು ಮೂರು ನಾಲ್ಕು ಕೆರೆ ಇದ್ದಾವೆ ಇಲ್ಲಿ ಪುರಾತನ ಕೆರೆಗಳು. ಅದರಲ್ಲಿ ಜೇಡಿಗೆರೆ ಅನ್ನೋದು ಒಂದು ವಿಶೇಷ. ಈ ಜೇಡಿಗೆರೆ ಅನ್ನೋದು ಅಂತಂದರೆ ಈ ಇಲ್ಲಿ ಜೇಡಿ ಮಣ್ಣು ಅಥವಾ ಬಿಳಿ ಮಣ್ಣು ಅಂತ ಇದೆ. ಆ ಬಿಳಿ ಮಣ್ಣು ಇಲ್ಲಿ ಜಾಸ್ತಿ ಇರೋದ್ರಿಂದ ಆ ಕೆರೆಗೆ ಜೇಡಿ ಕೆರೆ, ಜೇಡಿಗೆರೆ ಅನ್ನುವಂಥ ಕಾಲಕ್ರಮೇಣ ಗ್ರಾಮೀಣರು ಭಾಗದ ನಮ್ಮ ರೈತರು ಊರಿನವರು ಕರ್ಕೊಂಡು ಬಂದರು.
ಸರ್, ಇದ್ರ ಇತಿಹಾಸ ಏನು, ಹೇಗೆ ಏನು ಇದು ಬೆಳಕು?
ಇದು ಇತಿಹಾಸ ಅಂತ ಅಂದರೆ ಇಲ್ಲಿ ಒಂದು ಸ್ವಲ್ಪ ಜೈನರ ಸ್ಥಳ, ಜೈನ ಸ್ಥಳ ಇದರಿಂದ ಜೈನ ಬಸದಿ ಇದೆ, ಪಕ್ಕದಲ್ಲಿ ಜೈನ ಬಸದಿ ಇದೆ. ಸ್ಮಾರಕಗಳು ಸುತ್ತಮುತ್ತಲೂ ಇದ್ದಾವೆ, ಬೇಡ್ಕಣಿಯ ಸುತ್ತಮುತ್ತಲೂ ಸ್ಮಾರಕಗಳಿದ್ದಾವೆ. ಆ ಜೈನ ಒಂದೇ ಅಲ್ಲ, ವಿವಿಧ ದೇವಾಲಯಗಳು, ಪುರಾತನ ದೇವಾಲಯಗಳೆಲ್ಲ ಇದ್ದಾವೆ. ಅದಕ್ಕೂ ಹೊಂದಿಕೊಂಡಂಥ ಒಂದು ಕೆರೆ ಇದು. ಹಾಗಾಗಿ ಇದು ಕ ನಮಗೆ ಕಲ್ಪನೆಗೂ ಬರಲ ಬಾರದಂಥ ಒಂದು ಇದು, ಅಂದರೆ ಬಹಳ ಪುರಾತನ, ಹೆಚ್ಚು ಕಡಿಮೆ ಗೆ ಬಿಳಿಗಿ ಅರಸರ ಕಾಲದಲ್ಲೇ ನಿರ್ಮಾಣ ಆಗಿರಬಹುದು ಇದು. ನಮ್ಮ ಹಿರಿಯರನ್ನೆಲ್ಲ ನಾವು ಕನಿಷ್ಠ ಒಂದು ತೊಂಬತ್ತು ನೂರು ಹಾಂ ಹಾಂ ಅದನ್ನು
ಹದಿನಾರನೇ ಶತಮಾನ.
ಸರ್, ಈಗ ಇದು ಕಳೆದ ಕೆಲವು ವರ್ಷಗಳ ಹಿಂದೆ ಇದು ಗಿಡ ಗಂಟೆಗಳು ಬೆಳೆದು ಒಂಥರ ಬಳಕೆಯಲ್ಲಿ ಇಲ್ಲದೆ ರೀತಿ ಬಂದಿತ್ತು. ಅದನ್ನ ಪುನಶ್ಚೇತನ ಮಾಡಬೇಕು ಅಂತ ಹೇಳಿ ಹೇಗೆ ಕಾನ್ಸೆಪ್ಟ್ ಬಂತು ನಿಮ್ಮ ಮತ್ತೆ ಯಾರೆಲ್ಲ ಸಹಕಾರ ಮಾಡಿದ್ರು?
ನಾವು ದೇರ್ ಈ ಧರ್ಮಸ್ಥಳ ಯೋಜನೆ ಇವ್ರನ್ನ ಭೇಟಿ ಮಾಡಿದಾಗ, ಕೃಷಿ ಅಧಿಕಾರಿಗಳು, ಯೋಜನಾಧಿಕಾರಿಗಳನ್ನ ಭೇಟಿ ಮಾಡಿದವಾಗ ಅವರು ನಾವು ಮನವಿ ಕೊಟ್ವಿ. ಅವರು ನಾವು ಧರ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಕಳಿಸ್ತೀವಿ, ಪರಿಶೀಲನೆ ಆಗಿ ಬಂದ ನಂತರ ನಿಮಗೆ ಮಂಜೂರಿ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದರು. ಅದೇ ರೀತಿ ಮಂಜೂರಿ ಆಗಿ ಬಂತು. ಮಂಜೂರಿ ಆದ ನಂತರ ನೀವು ಊರಲ್ಲಿ ಒಂದು ಈ ಅಭಿವೃದ್ಧಿ ಕಮಿಟಿ ಅಂತೇಳಿ ಮಾಡ್ಕೊಳ್ಬೇಕು, ಆ ನಂತರ ನಾವು ನಿಮಗೆ ಕೆಲಸನ ಮಂಜೂರಿ ಮಾಡ್ತೀವಿ ಅಂತ ಹೇಳಿದರು. ಅದೇ ರೀತಿ ನಾವು ನಮ್ಮ ಊರಲ್ಲಿ ಹಿರಿಯರನ್ನು, ರಾಜಕಾರಣಿಗಳನ್ನು ಇವರನ್ನೆಲ್ಲ ಭೇಟಿ ಮಾಡಿ ಒಂದು ಸಭೆ ಸೇರಿದವಾಗ ನಮಗೆ ಒಂದು ಒಳ್ಳೆಯ ಒಂದು ಕಮಿಟಿಯನ್ನು ರಚನೆ ಮಾಡಿಕೊಟ್ರು. ಆ ಕಮಿಟಿ ರಚನೆಯಿಂದ ನಾವು ಮಣ್ಣನ್ನು ರೈತರೇ ಬಳಸ್ಕೊಳ್ಬೇಕು, ಮತ್ತು ಆ ಹಿಟಾಚಿ ಚಾರ್ಜನ್ನು ನಾವು ಕೊಡ್ತೀವಿ ಅಂತ ನಮಗೆ ಮಾ ಆಶ್ವಾಸನೆ ಕೊಟ್ಟಿದ್ದರು. ಅದೇ ರೀತಿ ಅಲ್ಲಿಂದ ಇಂಜಿನಿಯರನ್ನು ಕಳಿಸಿ ನಮಗೆ ಮೂರುನೂರ ಹತ್ತು ತಾಸುಗಳ ಒಂದು ಟೈಮನ್ನು ಕೊಟ್ಟರು. ಆ ಮೂರುನೂರ ಹತ್ತು ತಾಸಿನೊಳಗೆ ನೀವು ಈ ಕೆರೆಯನ್ನು ಪೂರ್ತಿ ಮಾಡ್ಬೇಕಂತೇಳಿ ನಮಗೆ ಸೂಚನೆ ಕೊಟ್ಟರು. ಅದೇ ರೀತಿ ನಾವು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೆರೆಯನ್ನು ಸ್ಟಾರ್ಟ್ ಮಾಡಿ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಪ್ಪತ್ತೈದು ದಿನಗಳ ಒಂದು ದಿನದಲ್ಲೇ ಈ ಕೆರೆಯನ್ನು ಪೂರ್ತಿಗೊಳಿಸಿ ಇದೇ ತಿಂಗಳು ಅಂದರೆ ನವೆಂಬರ್ ಇಪ್ಪತ್ತ್ಮೂರು ನಾಲ್ಕು ಅಲ್ಲ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಕೆರೆಯನ್ನು ನಮಗೆ ಹಸ್ತಾಂತರ ಮಾಡಿ ಬಿಟ್ಟುಕೊಟ್ರು
ಮತ್ತೆ ಸರ್
ಇದು ಯಾವ ಕೆಲಸವನ್ನು ಜೆ ಸಿ ಬಿ ಮೂಲಕ ಇದು
ಅಲ್ಲ, ಇದು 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 ಏನಂದರೆ ಇಲ್ಲಿ ನಮಗೆ ಅವರು ಹಿಟಾಚಿಯನ್ನು ಒದಗಿಸಿಕೊಟ್ರು.
ಹಿಟಾಚಿ ಮೂಲಕ.
ಆ ಒದಗಿಸಿಕೊಟ್ಟಂಥ ಸಂದರ್ಭದಲ್ಲಿ ಮಣ್ಣನ್ನು ಯಾವ ರೀತಿ ಶಿಫ್ಟ್ ಮಾಡಬೇಕು ಅಂತ ಒಂದು ಸಮಸ್ಯೆ ಬಂತು. ಆವಾಗ ನಮಗೆ ತೋಚಿದ್ದು ನಮ್ಮ ಊರು ದೊಡ್ಡ ಊರು ಇದು ಬೇಡ್ಕಣಿ ಅನ್ನೋದು, ತುಂಬ ರೈತರಿದ್ದಾರೆ, ಕನಿಷ್ಠ ಒಂದು ಮುನ್ನೂರೈವತ್ತರಿಂದ ನಾಲ್ಕುನೂರು ಮನೆ ಇರುವಂಥ ಊರು. ಹಾಗಾಗಿ ರೈತರನ್ನು ಸಂಪರ್ಕ ಮಾಡಿದ್ವಿ. ನಿಮ್ಮ ಹೊಲಗಳಿಗೆ ಮ ಇದು ಹೂಳಿನ ಹಾಕ್ಕೊಂಡು ಹೋದರೆ ಸಂಪದ್ಭರಿತವಾದಂಥ ಫಲವತ್ತಾದಂಥ ಮಣ್ಣು ಇದನ್ನು ನಿಮ್ಮ ಹೊಲಗಳಿಗೆ ಹಾಕ್ಕೊಂಡು ಉತ್ತಮ ಅಂತ. ಆವಾಗ ಒಳ್ಳೆ ಸ್ಪಂದನೆ ಸಿಕ್ತು ನಮಗೆ. ಕನಿಷ್ಠ ಒಂದು ಐವತ್ತರಿಂದ ಅರುವತ್ತು ಜನ ರೈತರು ಬಂದು ನಮ್ಮ ಹೊಲಗಳಿಗೆ ಈ ಮಣ್ಣನ್ನು ನಾವು ಹಾಕಿಸ್ಕೊಳ್ತೀವಿ ಅಂತ. ಆವಾಗ ನಮಗೊಂದು ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಬಗೆಹರಿತು. ಹಾಗಾಗಿ ಅವರು ನಮ್ಮಲ್ಲಿ ಒಂದು ಎರಡು ಹಿಟೆ ಇದು ಟಿಪ್ಪರು, ಒಂದು ಮೂರು ಟ್ರ್ಯಾಕ್ಟರ್ಗಳು ಕಂಟಿನ್ಯೂ ಕೆಲಸ ಮಾಡ್ತಾ ಇತ್ತು, ದಿನವಿಡೀ ಕೆಲಸ ಮಾಡ್ತಾ ಇರೋದು. ಆವಾಗ ಆ ಮಣ್ಣನ್ನೆಲ್ಲ ಅವರು ರೈತರು ತಗೊಂಡೋಗಿ ತಮ್ಮ ಹೊಲಗಳಿಗೆ ಹಾಕ್ಕೊಂಡ್ರು. ಆವಾಗ ನಮಗೆ ಈ ಕೂಳು ಎತ್ತುವಂಥ ಖರ್ಚು ನಮಗೆ ಒಂದು ಸ್ವಲ್ಪ ನಿಭಾಯಿಸಲಿಕ್ಕೆ ಅನುಕೂಲ ಆಯಿತು.
ಇದು ಎಷ್ಟು ವಿಸ್ತೀರ್ಣದಲ್ಲಿದೆ ಮತ್ತು ಇದು ಇದು ಅಭಿವೃದ್ಧಿ ಆಗಿರೋದ್ರಿಂದ ಎಷ್ಟು ಜಮೀನುಗಳಿಗೆ ನೀರು ಬರುತ್ತೆ ಮತ್ತು ಜನರಿಗೆ ಏನು ಉಪಯೋಗ ಇದೆ?
ಇದು ನಮ್ಮೂರ ಕೆರೆ ಧರ್ಮಸ್ಥಳ ಗ್ರಾಮದಿಂದ ಐದುನೂರ ಮೂವತ್ತೇಳನೇ ಕೆರೆಯಾಗಿ ನಿರ್ಮಿಸಿದೆ.
ಏಳ್ನೂರ
ಸಾರಿ,
ಏಳ್ನೂರ ಮೂವತ್ತು
ಮೂವತ್ತೊಂಬತ್ತು
ಏಳ್ನೂರ ಮೂವತ್ತೊಂಬತ್ತು
ಏಳ್ನೂರ ಮೂವತ್ತೇಳನೇ ಕೆರೆಯಾಗಿ ನಿರ್ಮಾಣಗೊಂಡಿದೆ. ಈಗ ಸುಮಾರು ಹೆಚ್ಚು ಕಡಿಮೆ ಇದು ಎರಡು ಎಕರೆ ವಿಸ್ತೀರ್ಣದಲ್ಲಿ
ಕೆರೆ,
ಟೋಟಲು ಐದು.
ಇದೆ.
ಐದು ಎಕರೆ ಹದಿನಾರು ಗುಂಟೆ
ಟೋಟಲಿ ಒಂದು ಐದು ಎಕರೆ ಹದಿನಾರು ಗುಂಟೆಯಲ್ಲಿ ಆ ಲ್ಯಾಂಡ್ ಇದಿರೋದು. ಇದು ಸಾಮಾನ್ಯವಾಗಿ ನಮಗಿಲ್ಲಿ ಕಾಣ್ತಿರ್ತಕ್ಕಂಥ ಏನು ಜಮೀನಿದೆ, ಬೇಡ್ಕಣಿ ಊರಿನ ಮಧ್ಯಭಾಗದ ಮಧ್ಯ ಕೇಂದ್ರ ಬಿಂದುವಿನ ಭತ್ತ ಬೆಳೆಯುವಂಥ ಪ್ರದೇಶ ಆಗಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಅದರ ಮೇಲ್ಭಾಗದಲ್ಲಿರೋದ್ರಿಂದ ನೀರಿನ ಒಂದು ತುಂಬ ಗದ್ದೆಗೆ ಚೆನ್ನಾಗಾಗ್ತಾ ಇದೆ. ಹಾಗಾಗಿ ಇನ್ನೊಂದು ಇನ್ನೊಂದು ನಮಗೆ ಜಾನುವಾರುಗಳಿಗೆ ನಮ್ಮ ಪೂರ್ವಜರು ಅದನ್ನು ಬಳಸ್ತಾ ಇದ್ರು. ಇವತ್ತು ಸಹ ನಾವು ಅದನ್ನು ಜಾನುವಾರುಗಳು ಬಳಸಬೇಕು ಅನ್ನೋ ಒಂದು ಉದ್ದೇಶನೂ ಇಟ್ಕೊಂಡು ನಾವು ಅದನ್ನು ಮಾಡಿದ್ದೀವಿ. ಮತ್ತು ನೀರಿನ ತುಟ್ಟಾಗ್ರತೆ ಬಂದಾವಾಗ ಅಥವಾ ಕುಡಿಯೋ ನೀರಿರ್ಬೋದು ಅಥವಾ ಯಾವುದೋ ಒಂದು ಪಕ್ಕದ ಊರಿನ ನೀರಿನ ಸಮಸ್ಯೆ ಇದ್ದಾವಾಗಲೂ ಸಹ ನಾವು ನೀರು ಕೊಡುವಂಥ ಒಂದು ಯೋಚನೆ ಇಟ್ಕೊಂಡು ಈ ಕೆರೆಯನ್ನು ನಿರ್ಮಾಣ ಮಾಡಿದ್ದೀವಿ.
ನಮ್ಮ ತಾಲೂಕಲ್ಲಿ ಸಾಕಷ್ಟು ಇಂಥ ಕೆರೆಗಳು ಅಭಿವೃದ್ಧಿ ಆಗಬೇಕಿದೆ. ಮತ್ತು ಕಳೆದ ಎರಡು ವರ್ಷದಿಂದ ನೀರಿನ ತುಟ್ಟಾಗ್ರತೆ ಭಾಳ ಬಂದಿತ್ತು.
ಭಾಳ ಬಂದಿತ್ತು
ಇಂಥ ಕೆರೆಗಳು ನೀವು ಅಭಿವೃದ್ಧಿ ಮಾಡಿ ಈಗ ಯಶಸ್ವಿ ಆಗಿದ್ದೀರಿ. ನೀವು ಅದಕ್ಕೆಲ್ಲ ನಿನ್ನೆ ಶಾಸಕರು ಕೂಡ ಇಂಥ ಕೆರೆಗಳನ್ನು ಗುರುತಿಸಿ ಅವ್ರನ್ನ ಪುನಶ್ಚೇತನ ಮಾಡಿ ಅಂತ ತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಮಾಡೋದು.
ನಿಮ್ಗೆ ಕರೆ ನೀಡಿದ್ದಾರೆ. ಧರ್ಮಸ್ಥಳ ಸಂಘದ ಮೂಲಕ ಇರ್ಬೋದು, ಸಾರ್ವಜನಿಕ ಸಂಘ ಸಂಸ್ಥೆಗಳ ಮೂಲಕನೇ ಇರ್ಬೋದು, ಮಾಡಿ ಅಂತ ಹೇಳಿದ್ದಾರೆ.
ಸರಿ
ನೀವು ಇದು ಸಕ್ಸಸ್ ಕಂಡಿರೋದ್ರಿಂದ ಆ ಥರ ಕೆರೆಗಳು ಇದ್ದು ಊರಿಗೆ ಅಥವಾ ಜನರಿಗೆ ಏನು ಹೇಳಕ್ ಬಯಸ್ತೀರಿ?
ನಮ್ಮಲ್ಲಿ ಈ ಕೆರೆಗಳು ನನ್ನ ಸಕ್ಸಸ್ ಕಂಡಿದ್ದೀವಿ ನಾವು. ನಿನ್ನೆ ನಮ್ಮ ಶಾಸಕರು, ನಮ್ಮ ಕ್ಷೇತ್ರ ಶಾಸಕರು ಸಹ ಒತ್ತು ಕೊಟ್ಟಾಗ ತಾನು ಏನು ಸಹಾಯವನ್ನು ಕೊಡ್ತೀನೋ ಇದು ಇದಕ್ಕೂ ಹೆಚ್ಚಿನ ಸಹಾಯವನ್ನು ಮುಂದೆ ಪುನಶ್ಚೇತನ ಮಾಡ್ತೀನಿ ಅಂದರೆ ಬೇರೆ ಊರುಗಳಲ್ಲಿ ನಾನು ಕೊಡ್ತೀನಿ ಅಂತಕ್ಕಂತ ಹೇಳಿದ್ದಾರೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯರು ಸಹ ಪುನಃ ಮತ್ತೆ ತಾವು ಹಸ್ತ ಸಹಾಯವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಸಿದ್ದಾಪುರ ತಾಲೂಕಿನಲ್ಲಿ ಬಹಳಷ್ಟು ಕೆರೆಗಳು ಈ ಥರ ಇದ್ದಾವೆ. ಹೂಳು ತುಂಬಿಕೊಂಡು ಪೂರ್ವಜರು ಮಾಡಿದ್ದು ಇರ್ಬೋದು ಅಥವಾ ಸರ್ಕಾರಿ ಕೆರೆಗಳಿರ್ಬೋದು, ಅವುಗಳನ್ನು ಆ ಊರಿನವರು ಸೇರಿಕೊಂಡು ಈ ರೀತಿ ಅಭಿವೃದ್ಧಿ ಪಡಿಸ್ಕೊಂಡಲ್ಲಿ ನಮ್ಮಂತನೇ ಆ ಕೆರೆನೂ ಆಗುತ್ತಲ್ಲ, ಇದು ಜನರಿಗೆ ತುಂಬ ಒಳ್ಳೆಯದು ಅಂತ ನಮ್ಮ ನಮ್ಮೆಲ್ಲರ ನಮ್ಮ ಈ ಕಮಿಟಿಯ ಪರವಾಗಿ ನಾನು ಬಹಳ ಖುಷಿ ಪಡ್ತಾ ಇದ್ದೀವಿ ನಾವು.
ಯೋಜನೆಯ ಒಂದು ನಿರ್ದೇಶನ ಏನಂತಂದರೆ, ಆ ಕೆರೆ ವಿಸ್ತೀರ್ಣ ಒಂದು ಎಕರೆಗಿಂತ ಜಾಸ್ತಿ ಇರಬೇಕು. ನಮ್ಮ ತಾಲೂಕಿಗೆ ಎಷ್ಟು ಬೇಕಾದರೂ ಒಂದು ವರ್ಷದಲ್ಲಿ ಮಂಜೂರಿ ಮಾಡಿಕೊಡುವಂಥ ಭರವಸೆ ಕೊಟ್ಟು ಕೊಟ್ಟಿದ್ದಾರೆ ಪೂಜ್ಯರು. ನಾವು ಒಂದು ವರ್ಷದಲ್ಲಿ ಈ ತಾಲೂಕಿನಲ್ಲಿ ಎಷ್ಟು ಕೆರೆ ಬೇಕಾದರೂ ನಾವು ಅಭಿವೃದ್ಧಿ ಪಡಿಸುವ ಒಂದು ಅವಕಾಶ ನಮಗಿದೆ. ತಾಲೂಕಿನ ಜನತೆ ಇದರ ಉಪಯೋಗ ಪಡ್ಕೊಂಡು ಸಾಕು ತಮ್ಮ ಊರಿನ ಕೆರೆ ಅಭಿವೃದ್ಧಿ ಕೆರೆಯನ್ನು ಅಭಿವೃದ್ಧಿ ಪಡಿಸ್ಕೊಳ್ಬೇಕಾಗಿ ನಾನು ಜನತೆಯಲ್ಲಿ ಕೇಳ್ಕೊಳ್ತೀನಿ.
ಸರ್, ಇದು ಒಂದು ಈ ಒಂದು ನಾವು ಜೇಡಿಗೆರೆಯನ್ನು ಅಭಿವೃದ್ಧಿ ಪಡಿಸೋದ್ರಿಂದ, ಹೂಳು ಎತ್ತಿದ್ರಿಂದ ಕನಿಷ್ಠ ಒಂದು ಇನ್ನೂರು ಎಕರೆ ಜಮೀನು ಜಮೀನಿಗೆ ಒಂದು ಫಲವತ್ತಾದ ಮಣ್ಣು ಸಿಕ್ತು.
ಜಮೀನಿಗೆ
ಹಾಗೂ ಮತ್ತು ಆರ್ದ್ರತೆ ಅಂದರೆ
ನೀರು
ತೇವ
ತೇವಾಂಶ ತೇವಾಂಶ ಇರೋದ್ರಿಂದ ಗದ್ದೆಗಳಿಗೆ ಅನುಕೂಲ ಆಗ್ತದೆ ಒಂದು.
ಮತ್ತು ಬಾವಿ, ಸುತ್ತಮುತ್ತಲಿನ ಬಾವಿ ಬಾವಿ ಬೋರ್ವೆಲ್ ಬಾವಿಗಳಿರ್ಬೋದು, ಬೋರ್ವೆಲ್ ಇರ್ಬೋದು,
ಮತ್ತು ಇಲ್ಲಿ ಸುತ್ತಮುತ್ತಲೇ ಇರುವಂಥ ಮನೆಗಳ ವೈಯಕ್ತಿಕ ಬಾವಿಗಳಿರ್ಬೋದು, ಸಾರ್ವಜನಿಕ ಬೋರ್ವೆಲ್ಗಳು, ಹೌದು ಜಲ ಮರುಪೂರಣ ಆಗಿ ಒಳ್ಳೆಯ ಒಂದು ಫಲಿತಾಂಶವನ್ನು ಕೊಡ್ಬೋದು ಅನ್ನೋದು ನಮ್ಮ ಕಲ್ಪನೆ. ಇದು ಹಾಗೆ ಆಗ್ತದೆ, ಸಾಧ್ಯತೆ ಇದೆ. ಇದು
ಬೋರ್ವೆಲ್ಗೆ ರೀಚಾರ್ಜ್ ಆಗ್ಬೋದು ಅನ್ನೋದು ನಮ್ಮ ಒಂದು.
ಹೌದು,
ಒಂದು ಐವತ್ತು ಬೋರ್ವೆಲ್, ಒಂದು ಐವತ್ತು ಬಾವಿ.
ಹ್ಮ್ ಐವತ್ತು ಬಾವಿಗಳು, ವೈಯಕ್ತಿಕ ಬಾವಿಗಳಿದ್ದಾವೆ.
ಬಾವಿಗಳಿದೆ.
ಮುಂದಿನ ದಿನದಲ್ಲಿ ಈ ಕೆರೆ ಸಂಬಂಧಪಟ್ಟಂಗೆ ಏನೆಲ್ಲ ಅಭಿವೃದ್ಧಿ ಮಾಡಬೇಕು?
ಅದನ್ನು ನಾವು ಈಗಾಗಲೇ ಸ್ಥಳೀಯ ಆಡಳಿತ ಸಂಸ್ಥೆಯಾದಂಥ ಪಂಚಾಯತಿಗೆ ಅಂದರೆ ನಿನ್ನೆ ಅಧಿಕೃತವಾಗಿ ಒಂದು ಎಲ್ಲರ ಸಮ್ಮುಖದಲ್ಲಿ.
ಹಸ್ತಾಂತರ. ಇನ್ನು ನಾವು ಮುಂದುವರೆದು ಈ ಪಾರ್ಕ್ ಇದನ್ನು ಒಂದು ಉದ್ಯಾನವನವನ್ನಾಗಿ ಮಾಡಬೇಕು, ವಾಯು ವಿಹಾರಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಇದನ್ನು ಮಾಡಬೇಕು, ಅದಕ್ಕೆ ಗೇಟ್ಗಳನ್ನ ಮಾಡಬೇಕು, ಸುಮಾರು ವ್ಯವಸ್ಥೆಗಳನ್ನ ಕಲ್ಪಿಸಬೇಕು ಅನ್ನತಕ್ಕಂಥ ಭಾವನೆ ನಮ್ಮಲ್ಲಿದೆ. ಆದರೆ ಇದಕ್ಕೆ ಹಣದ ಖರ್ಚು ಭಾಳಷ್ಟು ಬರೋದ್ರಿಂದ ದಾನಿಗಳು ಯಾರಾದರೂ ಇದ್ದರೆ ನಮಗೆ ಆ ಖರ್ಚುಗಳು ತಗುಲುವಂಥ ವ್ಯವಸ್ಥೆಗಳನ್ನ ತಾವು ಕಲ್ಪಿಸಿಕೊಡಿ ಅಂತ ಮನವಿಯನ್ನು ಕೂಡ ಇಲ್ಲಿಯ ಗ್ರಾಮಸ್ಥರು ಮಾಡಿಕೊಂಡಿದ್ದಾರೆ. ಈ ಕೆರೆಯ ಸುತ್ತಮುತ್ತಲಿನ ಭಾಗದಲ್ಲಿ ಯಾವುದೇ ರೀತಿಯಾದಂತಹ ಅನೈತಿಕ ಚಟುವಟಿಕೆ ಮತ್ತು ಸ್ವಚ್ಛತೆಯನ್ನು ಹಾಳು ಮಾಡುವಂಥದ್ದು ಕೆಲಸವನ್ನು ಯಾರೂ ಕೂಡ ಮಾಡಬಾರದು ಅನ್ನೋಂಥದ್ದು ಇಲ್ಲಿಯ ಗ್ರಾಮಸ್ಥರ ಮನವಿಯಾಗಿದೆ. ವಿಶ್ವಂಭರ ಟಿವಿಗಾಗಿ ದಿವಾಕರ್ ಸಂಪಗಂಡ, ಸಿದ್ದಾಪುರ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.